ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತಿನ ಎಪಿಸೋಡ್ ನಲ್ಲಿ ಸುದೀಪ್ ಸರ್ ಅಶ್ವಿನಿ ಗೌಡ ಅವ್ರ ಮೇಲೆ, ಜಾನ್ವಿ ಅವ್ರ ಮೇಲೆ ಫುಲ್ ಗರಂ ಆಗಿರೋದ್ರ ಬಗ್ಗೆ ಮಾಹಿತಿ ತಿಳಿದು ಬರ್ತಾ ಇದೆ. ಏನು ಕಳೆದ ಮೂರ್ನಾಲ್ಕು ಎಪಿಸೋಡ್ಗಳಿಂದ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅಲ್ಲಿರುವಂತ ಎಲ್ಲ ಕಂಟೆಸ್ಟೆಂಟ್ಗಳ ನಿದ್ದೆಗೆಡಿಸಿ ರಕ್ಷಿತಾ ಶೆಟ್ಟಿಯನ್ನ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ತುಂಬಾ ಕೇವಲವಾಗಿ ಮಾತಾಡ್ತಾ ಇದ್ದಂತಹ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರಿಗೆ ಸುದೀಪ್ ಸರ್ ಇವತ್ತಿನ ಎಪಿಸೋಡ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಗರಂ ಆಗಿ ಕ್ಲಾಸ್ ತಗೊಂಡಿರೋದ್ರ ಬಗ್ಗೆ ಮಾಹಿತಿ ತಿಳಿದು ಬರ್ತಾ ಇದೆ. ಏನು ಅವರು ಈ ಮೂರ್ನಾಲ್ಕು ಎಪಿಸೋಡ್ಗಳಿಂದ ಮಾಡ್ತಾ ಇದ್ದಂತ ಮಿಸ್ಟೇಕ್ ನ ಫುಟೇಜ್ ಪ್ಲೇ ಮಾಡೋದ್ರ ಮೂಲಕ ಅವ್ರು ಮಾಡಿದಂತಹ ಏನು ತಪ್ಪನ್ನಾಗಿರ್ಬೋದು, ಅವ್ರು ಆಡಿದಂತ ಮಾತುಗಳನ್ನ ಅವರಿಗೆ ತೋರಿಸೋದ್ರ ಮೂಲಕವಾಗಿ, ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಅಭಿಪ್ರಾಯ ಪಡೆಯೋದ್ರ ಮೂಲಕವಾಗಿ ತುಂಬಾ ಅಂದ್ರೆ ತುಂಬಾನೇ ಬುದ್ಧಿ ಹೇಳಿದ್ದಾರೆ, ತುಂಬಾನೇ ಗರಂ ಆಗಿದ್ದಾರೆ ಸುದೀಪ್ ಸರ್ ಅಂತ ತಿಳಿದು ಬರ್ತಾ ಇದೆ. ಈ ಒಂದು ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ನೋಡುವಂತ ವೀಕ್ಷಕರಿಗಾಗಿರ್ಬೋದು, ತುಂಬಾ ಅಂದ್ರೆ ತುಂಬಾನೇ ಕಸಿಮಿಸಿ ಉಂಟಾಗಿತ್ತು. ಏನಪ್ಪಾ ಇಷ್ಟೊಂದೆಲ್ಲ ಚೀಪಾಗಿ ಬಿಹೇವ್ ಮಾಡ್ತಾ ಇದ್ದಾರೆ, ಇಷ್ಟೊಂದೆಲ್ಲ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ. ಇಷ್ಟಕ್ಕೆಲ್ಲ ಕಾರಣ ಏನು ಅಂದ್ರೆ ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವ್ರು ಏನು ರಕ್ಷಿತಾ ಶೆಟ್ಟಿ ಅವರ ಬಟ್ಟೆಗಳನ್ನ ತೋರಿಸ್ಬಿಟ್ಟು ನಿನ್ನ ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ನೀನ್ ಎಲ್ಲಿಂದ ಬಂದಿದೀಯ ಅಂತ ಅನ್ನೋದಾಗ್ಲಿ, ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಗಾರ್ಡನ್ ನಲ್ಲಿ ಕುತ್ಕೊಂಡು ರಕ್ಷಿತಾ ಶೆಟ್ಟಿನ ಥರ್ಡ್ ಕ್ಲಾಸ್ ಬಿಹೇವಿಯರ್, ಆ ರೇಂಜ್ ಬಿಹೇವಿಯರ್ಗೆ ನಾನು ಇಳಿಯೋದಕ್ಕಾಗಲ್ಲ ಅಂದಿರೋದಾಗಿರ್ಬೋದು. ಅಂಡ್ ಅಷ್ಟೆಲ್ಲ ಗಲಾಟೆ ಆಗ್ತಾ ಇದೆ, ರಕ್ಷಿತಾ ಶೆಟ್ಟಿ ನನಗೆ ನೀವು ಮಾಡ್ತಾ ಇರೋಂಥ ರೂಮರ್ ಇಷ್ಟ ಆಗ್ತಾ ಇಲ್ಲ ಅಂತ ಅಳ್ತಾ ಇದ್ದಾರೆ, ಏನೋ ಬೆಡ್ರೂಮ್ ಇಂದ ಹೊರಗಡೆ ಹೋಗಿದ್ದಾರೆ. ಆದ್ರೂ ಸಹ ಇವರು ನಾನು ಮಾಡ್ತಾ ಇರೋದು ತಪ್ಪು, ಓಕೆ ನಾನೇನೋ ಕಾಮಿಡಿ ಮಾಡೋಣ ಅಂತ ಟ್ರೈ ಮಾಡಿದೆ, ಇದು ಇಷ್ಟೊಂದು ಸೀರಿಯಸ್ ಆಗುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ, ಓಕೆ ಈ ಟಾಪಿಕ್ ನಿಲ್ಲಿಗ ಬಿಡೋಣ ಅಂತ ಅವ್ರ ತಪ್ಪನ್ನ ಅವ್ರು ಒಪ್ಕೊಳಕ್ ರೆಡಿನೇ ಇಲ್ಲ. ಕಾವ್ಯ ಅವರು ಬೆಡ್ರೂಮ್ಗೆ ಹೋಗ್ಬಿಟ್ಟು ಏನು ಗಲಾಟೆ ಮುಗಿದ್ಮೇಲೆ ಆ ಗಜ್ಜೆ ಸೌಂಡ್ ಮಾಡಿದ್ ನೀವು ಅಲ್ವಾ, ಕ್ಲಾರಿಟಿ ಕೊಡು ಅಂತ ಕೇಳಿದಾಗೂ ಸಹ ಇವ್ರು ಒಪ್ಕೊಳಕ್ ರೆಡಿ ಇರ್ಲಿಲ್ಲ. ಯಾವಾಗ ಕಾವ್ಯ ಅವರು ಓಕೆ ನಾವು ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಹತ್ರನೇ ಕೇಳಿ ನಾವು ತಿಳ್ಕೊತೀವಿ ಅಂತ ಹೇಳಿದ್ರು, ಆಗ್ಲಿಂದ ಆಚೆಗೆ ಇವರು ಪ್ಲಾನ್ ಮಾಡಿದ್ರು, ಓಕೆ ನಾವು ವೀಕೆಂಡ್ ಅಲ್ಲಿ ಹೋದಾಗ ಸುದೀಪ್ ಸರ್ ಹತ್ರ ನಮ್ಗೆ ಒಂದೇ ಸರಿ ಮರ್ಯಾದೆ ಹೋಗ್ಬಿಡುತ್ತೆ, ನಾವಲ್ಲ ಅವಾಗ ಏನು ಮಾತಾಡೋದಕ್ಕಾಗೋದಿಲ್ಲ, ಸೊ ಒಂದೊಂದಾಗಿ ಹಿಂಟ್ ಕೊಡ್ತಾ ಹೋಗೋಣ ಮನೆಯವ್ರಿಗೆ, ಏನ್ ಮಾಡೋಣ ಅಂದ್ರೆ ಇದು ನಮ್ಗೆ ಸೀಕ್ರೆಟ್ ಟಾಸ್ಕ್ ಅಂತ ಹೇಳೋಣ ಅಂತ ಹೇಳಿದ್ರು. ಆ ಸೀಕ್ರೆಟ್ ಟಾಸ್ಕ್ ಹೇಳೋಣ ಅಂತ ಹೇಳಿದ್ದಾಗಿರ್ಲಿ ಅಥವಾ ಸುದೀಪ್ ಸರ್ ಹತ್ರ ನಾವು ತಪ್ಪು ಒಪ್ಕೊಳ್ಳೋಣ ಅಂತ ಹೇಳಿದ್ದಾಗ್ಲಿ, ಅವ್ರ ಮನಸ್ಫೂರ್ತಿಯಾಗಿ ನಿಜವಾಗ್ಲೂ ತಪ್ಪು ಮಾಡಿದ್ವಿ ಅನ್ನೋ ತರ ನಮ್ಗೆಲ್ಲೂ ಕಾಣಸಿಗ್ಲಿಲ್ಲ. ಏನೋ ಒಂಥರ ಕೇಳ್ದಾಗ ನೋಡ್ಕೊಳ್ಳೋಣ ಬಿಡು, ಇಲ್ಲಾಂದ್ರೆ ಕೇಳಿದ್ರೆ ಕಾಮಿಡಿ ಮಾಡಿದ್ವಿ ಅಂತ ಹೇಳೋಣ ಬಿಡು, ಈ ಬಿಗ್ ಬಾಸ್ ಮನೆಗೆ ನಾವು ಬಂದಿರೋದೇ ಫುಟೇಜ್ ಕೊಡೋಕೆ, ಕಂಟೆಂಟ್ ಕ್ರಿಯೇಟ್ ಮಾಡಕ್ಕೆ ಅಂತ ಹೇಳ್ತಾರೆ. ಇದೇ ಅಶ್ವಿನಿ ಗೌಡ ಅವರು ಜಾನ್ವಿ ಅವರು ಏನು ಹಾಲ್ನಲ್ಲಿ ಕುತ್ಕೊಂಡು ಡೈನಿಂಗ್ ಟೇಬಲ್ ಮೇಲೆ ಅಶ್ವಿನಿ ಅವ್ರಿಗೆ ಕ್ಲಾಸ್ ತಗೋದ ಏನೋ ಬುದ್ಧಿವಾದ ಮಾತುಗಳು ಹೇಳ್ತಾರೆ. ಏನಂತ, ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಕಂಟೆಂಟ್ ನೀಡಬೇಕು, ಆದ್ರೆ ಆ ಒಂದು ಕಂಟೆಂಟ್ ಇಂದ ಯಾರಿಗೂ ಹರ್ಟ್ ಆಗ್ಬಾರ್ದು, ಯಾರನ್ನೂ ಟಾರ್ಗೆಟ್ ಮಾಡಬಾರ್ದು ಅಂತ. ಈ ಅಮ್ಮ ಅಶ್ವಿನಿ ಗೌಡ ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡಿ ಬೇಕು ಅಂತ ಹುಡುಗಿನ ಕಿಂಡಲ್ ಆಗಿ ಮಾತಾಡಿ ತುಂಬಾ ತುಂಬಾ ಅಂದ್ರೆ ತುಂಬಾ ಆರೋಗ್ಯನ್ಸ್ ಇಂದ ಬಿಹೇವ್ ಮಾಡಿ ಇವರೇ ಹೋಗಿ ಬುದ್ಧಿ ಮಾತು ಹೇಳ್ತಾರೆ. ಇದ್ರ ಎಲ್ಲ ವಿಚಾರಗಳ ಕುರಿತಂತೆ ಇವತ್ತು ಎಪಿಸೋಡ್ ನಲ್ಲಿ ಸುದೀಪ್ ಸರ್ ತುಂಬಾನೇ ಹೊತ್ತು ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರಿಗೆ ಕ್ಲಾಸ್ ತಗೊಂಡಿರೋ ಕುರಿತಾಗಿ ಈಗ ಎಪಿಸೋಡ್ ಈಗಾಗಲೇ ಸಾಟರ್ಡೆ ಎಪಿಸೋಡ್ ನ ಶೂಟಿಂಗ್ ಪ್ರಾರಂಭವಾಗಿದೆ, ಮಾಹಿತಿಗಳು ತಿಳಿದು ಬರ್ತಾ ಇದೆ.
ಸೊ ಯಾವ್ದೆಲ್ಲ ರೀತಿಯಲ್ಲಿ ಕ್ಲಾಸ್ ತಗೊಂಡಿದ್ದಾರೆ ಸುದೀಪ್ ಸರ್ ಅಶ್ವಿನಿ ಗೌಡಗೆ ಮತ್ತೆ ಜಾನ್ವಿ ಅವ್ರಿಗೆ ಅಂತ ನಾವು ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ನೋಡ್ಬೇಕಾಗುತ್ತೆ. ಸದ್ಯದರ ಮಟ್ಟಿಗೆ 100% ನಮ್ಮಲ್ಲೆಲ್ಲ ಏನ್ ಕ್ವಶನ್ ಇತ್ತು, ಸುದೀಪ್ ಸರ್ ಪ್ರಶ್ನೆ ಮಾಡ್ಲೇಬೇಕು. ಅಶ್ವಿನಿ ಗೌಡ ಅವರು ನಡ್ಕೊಂಡಂತ ರೀತಿ ತುಂಬಾ ರಾಂಗ್ ಇದೆ, ಜಾನ್ವಿ ಅವ್ರು ಮಾಡ್ತಾ ಇರೋದು ತುಂಬಾ ರಾಂಗ್ ಇದೆ. ಅಷ್ಟೊಂದು ಪರ್ಸನಲ್ ಆಗಿ ಅಷ್ಟೊಂದು ಕಿಂಡಲ್ ವೇಲ್ ಆಗಿರ್ಬೋದು, ಇಲ್ಲಾಂದ್ರೆ ಅಷ್ಟೊಂದು ಚೀಪ್ ಲೆವೆಲ್ ಇಳಿದು ಅಷ್ಟೆಲ್ಲ ಕಾಮೆಂಟ್ಸ್ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂತ ನಾವೇನ್ ಅನ್ಕೊಳ್ತಾ ಇದ್ವಿ. ಅದ್ರ ಎಲ್ಲ ಕುರಿತಂತೆ ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಸುದೀಪ್ ಸರ್ ಪ್ರಶ್ನೆ ಮಾಡಿರೋದು ನಮಗೆ ತಿಳಿದು ಬರ್ತಾ ಇದೆ. ಅಂಡ್ ಬಿಗ್ ಬಾಸ್ ಕಡೆಯಿಂದನೂ ಸಹ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಆ ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಯ ದೆವ್ವ ಬಿಡಿಸಿರೋ ತರ ಸುದೀಪ್ ಸರ್ದು ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಇವತ್ತು 100% ಬಿಗ್ ಬಾಸ್ ಮನೆಯ ದೆವ್ವ ಏನು ಈ ಒಂದು ವಾರದ ಫುಲ್ಲು ದೆವ್ವ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಳ್ತಾ ಇತ್ತು. ಆ ದೆವ್ವ ಯಾರಂತ ನಿಮ್ಗೂ ನನಗೆಲ್ಲ ಚೆನ್ನಾಗಿ ಗೊತ್ತು. ಒಂದು ದೆವ್ವ ಅಲ್ಲ, ಎರಡು ದೆವ್ವಗಳು. ಆ ಎರಡೂ ದೆವ್ವಗಳಿಗೂ ದೆವ್ವ ಬಿಡಿಸಿರೋದು ಇವತ್ತು ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇದೆ. ಕೇವಲ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವ್ರಿಗೆ ಅಷ್ಟೇ ಅಲ್ಲ, ಕಾಕ್ರೋಚ್ ಸುಧಿ ಅವರು ಮತ್ತೆ ರಶಿಕಾ ಅವ್ರಿಗೂ ಸಹ ಕ್ಲಾಸ್ ತಗೊಂಡಿದ್ದಾರೆ ಸುದೀಪ್ ಸರ್ ಅಂತ ಗೊತ್ತಾಗ್ತಾ ಇದೆ. ಏನಕ್ಕಪ್ಪ ಕಾಕ್ರೋಚ್ ಸುಧಿ ಅವರು ಮತ್ತೆ ರಶಿಕಾ ಅವರಿಗೆ ಕ್ಲಾಸ್ ತಗೊಂಡಿರೋದು ಅಂದ್ರೆ, ಬಿಗ್ ಬಾಸ್ ಏನು ಒಂದು ಕಂಟೆಸ್ಟೆಂಟ್ ನ ಈ ಒಂದು ಮಾಸ್ ಎಲಿಮಿನೇಷನ್ ಇಂದ ಸೇವ್ ಮಾಡ್ಬೇಕಾಯ್ತು. ಆ ಒಂದು ಸೇವಿಂಗ್ ಪ್ರೋಸೆಸ್ ನ, ಆ ಒಂದು ಅಧಿಕಾರವನ್ನ ಕರೆಕ್ಟ್ ಆದಂತ ರೀತಿಯಲ್ಲಿ ಉಪಯೋಗಿಸಿಲ್ಲ ಕಾಕ್ರೋಚ್ ಸುಧಿ ಅವರು ಮತ್ತೆ ರಶಿಕಾ ಅವರು ಅಂತ ಈಗ ಸುದೀಪ್ ಸರ್ ಅವರಿಬ್ಬರ ಮೇಲೆ ಸಹ ಗರಂ ಆಗಿರೋದು ನಮ್ಗೆ ತಿಳಿದು ಬರ್ತಾ ಇದೆ. ರೀಸನ್ ಏನಪ್ಪಾ ಅಂದ್ರೆ, ಅವರ ಜೊತೆಗೆ ಯಾರು ಫ್ರೆಂಡ್ಸ್ ಕ್ಲೋಸ್ ಆಗಿದ್ದಾರೆ, ಅವ್ರಿಗೆ ಯಾರು ಕಂಫರ್ಟಬಲ್ ಇದ್ದಾರೆ, ಅವ್ರನ್ನೇ ಸೇವ್ ಮಾಡೋದಕ್ಕೆ ನೋಡಿದ್ರು. ಯಾರು ನಿಜವಾಗ್ಲೂ ಡಿಸರ್ವಿಂಗ್ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ, ಅವ್ರನ್ನ ಸೇವ್ ಮಾಡೋದಕ್ಕೆ ನೋಡ್ಲಿಲ್ಲ. ಸುಧಿ ಅವರಾಗಿರ್ಬೋದು, ರಶಿಕಾ ಅವರಾಗಿರ್ಬೋದು. ಅಶ್ವಿನಿ ಗೌಡ ಅವ್ರು ನಮ್ಗೆ ಗೊತ್ತಿರೋದು ಬಿಡಿ, ಅವರು ಜಾನ್ವಿ ಅವ್ರ ಬಗ್ಗೆನೇ ಇರ್ತಾರೆ. ಎಪಿಸೋಡ್ಸ್ ಅಲ್ಲಿ ನಮ್ಗೆ ನೋಡಿದ್ರೆ ಓಕೆ ನಾನ್ ಡಿಸೈಡ್ ಮಾಡಿಲ್ಲ ಅಂತ ತೋರ್ಸ್ಕೊಳ್ಳೋದಕ್ಕೋಸ್ಕರ ಅವರು ಬಿಹೇವ್ ಅಲ್ಲಿ ಹೇಳ್ತಾ ಇದ್ದಂಗಿತ್ತು, ನೀವ್ ಹೇಳಿ ನೀವ್ ಹೇಳಿ ಅಂತ. ಬಟ್ ಅಲ್ಲಿ ಕ್ಲಿಯರ್ ಆಗಿ ಅಶ್ವಿನಿ ಗೌಡ ಅವ್ರು ಜಾನ್ವಿ ಅವ್ರ ಕುರಿತಂತೆ ಸಹ ಇದು ಮಾತಾಡಿದ್ರು. ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಈ ಒಂದು ಎಪಿಸೋಡ್ ನಲ್ಲಿ 4ರಿಂದ 5 ಮಂದಿ ಅಭ್ಯರ್ಥಿಗಳು ಎಲಿಮಿನೇಷನ್ ಆಗಿ ಹೊರಗಡೆ ಬರ್ತಾ ಇದ್ರ ಬಗ್ಗೆ ಮಾಹಿತಿ ಇದೆ. ಅಂಡ್ 5 ವೈಲ್ಡ್ ಕಾರ್ಡ್ ಎಂಟ್ರಿಗಳು ಈ ಒಂದು ಫಿನಾಲೆಯಲ್ಲಿ ಬಿಗ್ ಬಾಸ್ ಮನೆಗೆ ಕಾಲಿಡ್ತಾರೆ. ಅವರ ಕುರಿತಂತಹ ವಿಡಿಯೋಗಳು ಸಹ ನನ್ನ ಕಡೆಯಿಂದ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ಗೆ ಫಾಲೋ ಆಗಿ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.